ಮಾನ್ಯ ಮುಖ್ಯಮಂತ್ರಿಗಳೇ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಳಿ ಹೋಬಳಿಯ ಕಟೀಲಿ ಗ್ರಾಮದ ಕುರುಬ ಜನಾಂಗಕ್ಕೆ ಸೇರಿದ ನಂಜೇಗೌಡನ ಮಗ ಲಕ್ಷ್ಮಣೇಗೌಡ ಕೆ ಎನ್ ಆದ ಮನವಿ ಸ್ವಾಮಿ ಏನೆಂದರೆ, ನಾನು ಕಡು ಬಡವನಾಗಿದ್ದು ಕಟಗೇಳಿ ಗ್ರಾಮದಲ್ಲಿ ಇಪ್ಪತ್ತೊಂಬತ್ತು ಕುಂಟೆ ಜಮೀನು ಕೃಷಿ ಇರುತ್ತದೆ. ನನಗೆ ಮೂರು ಬಾರಿ ಆಪರೇಷನ್ ಆಗಿರುತ್ತದೆ. ಕೂಲಿ ಮಾಡಲು ಆಗುವುದಿಲ್ಲ. ಹಾಗೂ ಇಬ್ಬರು ಗಂಡು ಮಕ್ಕಳು ಇದ್ದಾರೆ. ಅವರು ಕಷ್ಟ ಸುಖವನ್ನು ಸರಿಯಾಗಿ ನೋಡಿಕೊಳ್ಳುತ್ತಿದ್ದಾರೆ. ಆದುದರಿಂದ ನಾನು ಮತ್ತು ನನ್ನ ಹೆಂಡತಿ ಜೀವನ ಮಾಡಲು ಇಲ್ಲ ಇಲ್ಲವಾದ್ದರಿಂದ ಸರ್ಕಾರದ ವತಿಯಿಂದ ಮನೆ ನಿರ್ಮಿಸಿಕೊಡಬೇಕು. ಗಂಗಾ ಕಲ್ಯಾಣ ಯೋಜನೆಯಿಂದ ಕೊಳವೆ ಬಾವಿಯನ್ನು ನಿರ್ಮಿಸಿಕೊಡಬೇಕು. ಆದರೆ ಆದೇಶ ಮಾಡಿ ಕೊಡಬೇಕೆಂದು ನಿಮ್ಮ ಮೂಲಕ ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದೇನೆ. ನಾನು ಇದೇ ಬೈಕಲ್ಲಿ ಬಂದಿರೋದು, ಬೈಕಲ್ಲಿ ಬಂದಿರೋದು ಎಕ್ಸೆಲ್ ಗಾಡೀಲಿ. ನನಗೆ ಆಪ್ರೇಷನ್ ಆಗಿದೆ ಮೂರು ಬಾರಿ. ನನಗೆ ಅಲ್ಪ ಸ್ವಲ್ಪ ಧನ ಸಹಾಯ ಬೇಕು ಸರ್. ನನಗೆ ಆಸ್ಪತ್ರೆ ಆಪ್ರೇಷನ್ ಮಾಡಿಸಬೇಕು. ನಾವು ನುಗ್ಗೇಳಿ ಹೋಬಳಿಗೆ ಬಂದು ನೀವು ಮುಖ್ಯಮಂತ್ರಿಗಳು ಕಷ್ಟ ಸುಖ ಅಹವಾಲನ್ನು ಕೇಳಿಕೊಂಡ್ರೆ ನಿಮ್ಮ ನನ್ನಿಂದ ನಿಮಗೆ ಎಷ್ಟೋ ಬಾರಿ ಸಹಾಯ ಆಗುತ್ತೆ ಸರ್. ಎಷ್ಟೋ ಜನ ಸಂಪರ್ಕ ಮಾಡಿದ್ದೀನಿ ನಾನು, ನಿಮ್ಮ ಹತ್ರ ಹತ್ತಾರು ಸಲ ಬಂದಿದ್ದೀನಿ. ನನಗೇನು ದೊರಕಿಲ್ಲ. ಐದು ಸಾವಿರ ಹತ್ತು ಸಾವಿರ ದುಡ್ಡು ಕೊಟ್ಟಿದ್ದೀರಾ, ಕೊಟ್ಟಿಲ್ಲ ಅಂತಲ್ಲ. ಈ ಬಾರಿ ನಾನು ಬಂದಿದ್ದೀನಿ, ನನಗೆ ಕ್ಷಮೆಯ ಕೇಳ್ ಕೇಳ್ತಾ ಇದ್ದೀನಿ, ವಿನಂತಿ ನಾನು ಕೇಳ್ಕೊತಾ ಇದ್ದೀನಿ.